ನಾನು ಬೆಳಗ್ಗೆ 3:30 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅರ್ಧ ಗಂಟೆ ಮೆಡಿಟೇಷನ್ ಮಾಡ್ತೀನಿ. ನಂತರ ಬಿಸಿ ಬಿಸಿ ನೀರಿಗೆ ನಿಂಬೆಹಣ್ಣು, ಜೇನುತುಪ್ಪ ಹಾಕಿ ಕುಡಿತೀನಿ. ಆಮೇಲೆ 2 ಗಂಟೆ ವಾಕ್ ಹೋಗ್ತೀನಿ. ವಾಕಿಂಗ್ನಿಂದ ಬಂದಮೇಲೆ ಸೋರೆಕಾಯಿ ಮತ್ತು ಹಾಗಲಕಾಯಿ ಜ್ಯೂಸ್ ಕುಡಿತೀನಿ. ನಂತರ ನಾನು ಮಿಕ್ಸ್ ಮಿಲ್ಲೆಟ್ ಚಪಾತಿ ಮಾಡಿ ಅದರ ಜೊತೆ ಸೌತೆಕಾಯಿ ಸೊಪ್ಪು ಹಾಕಿದ ಸ್ಯಾಲಡ್ ತಿಂತೀನಿ. ಸಂಜೆ ಒಂದು ಲೋಟ ಬಾರ್ಲಿ ನೀರು ಕುಡಿತೀನಿ. ನಂತರ ಸ್ವಲ್ಪ ಹುರಿದ ಕಡಲೆಕಾಯಿ ತಿಂತೀನಿ. ಸಂಜೆ ಹೊತ್ತು 1 ಗಂಟೆ ಯೋಗಾಸನ ಮಾಡ್ತೀನಿ. ಪುನಃ ಅರ್ಧ ಗಂಟೆ ಧ್ಯಾನ ಮಾಡ್ತೀನಿ. ನಂತರ ರಾತ್ರಿಗೆ, ಅಂದರೆ ನಾನು ರಾತ್ರಿ ಊಟ 7 ಗಂಟೆ ಒಳಗೆ ಮಾಡ್ತೀನಿ. ರಾತ್ರಿಗೆ ನಾನು ರಾಗಿ ರೊಟ್ಟಿ ಬೆಣ್ಣೆ ಹಾಕಿ ತಿಂತೀನಿ. ಓ, ಮಧ್ಯಾಹ್ನದ್ದು ಹೇಳಿಲ್ವೇ? ನಾನು ಮಧ್ಯಾಹ್ನ ಕಿನೋವಾ ತಿಂತೀನಿ. ಅದರ ಸರಿಯಾದ ಪ್ರೊನೌನ್ಸೇಷನ್ ಗೊತ್ತಿಲ್ಲ ನನಗೆ, ಆದರೂ ತಿಂತೀನಿ. ಇಷ್ಟು ನನ್ನ ಆರ್ಗ್ಯಾನಿಕ್ ROUTINE, ಹೆಲ್ದಿ ಡಯಟ್. ಮಣ್ಣಾಂಗಟ್ಟಿ ಇದು ನಮ್ಮಪ್ಪನಾಣೆಗೂ ನನ್ನ ROUTINE ಅಲ್ಲ. ಇದೆಲ್ಲ ಮಾಡುವಾಗ ನಿಮಗೆ ವಿಡಿಯೋ ಮಾಡಿ ಹಾಕೋದು ಯಾವಾಗ ಅಲ್ವಾ? ಹರೇ ಕೃಷ್ಣ, Kalyani Hidden Vibesಗೆ ಸ್ವಾಗತ. ಇಷ್ಟು ಹೇಳಿದ್ರಲ್ಲಿ ಒಂದನ್ನು ನಾನು ಮಾಡೋದಿಲ್ಲ. ಇದು ಯಾವುದೂ ಬೇಕಾಗಿಲ್ಲ. ಇದೇನು ಗುರುಕುಲ ಕೆಟ್ಟೋಯ್ತಾ? ಎಲ್ಲರೂ ಒಂದೇ ರುಟೀನಂತೆ, ಯೂನಿಫಾರ್ಮ್ ದಿನಚರಿ. ನಿಜವಾಗ್ಲೂ ಮಾಡ್ತಾರಾ? ಒಂದೆರಡು ದಿನ ಮಾಡಿ ತೋರಿಸ್ತಾರಾ? ಆಮೇಲೆ ಏನಾಯಿತು ಅಂತ ಹೇಳ್ತಾರಾ? ಎಷ್ಟೆಲ್ಲ ಜನ ನಂಬಿದ್ರಿ? ಕಮೆಂಟ್ನಲ್ಲಿ ತಿಳಿಸಿ. ನನಗೆ ಜೋರಾಗಿ ನಗು ಬರ್ತಾ ಇತ್ತು, ಆದರೂ ತಡ್ಕೊಂಡು ಹೇಳ್ತಾ ಇದ್ದೆ. ನಾನು ಗೊತ್ತಿರೋರಿಗೆಲ್ಲ ಏನಪ್ಪ ಇವರು ಇದೆಲ್ಲ ಯಾವಾಗ ಮಾಡ್ತಿದ್ರು ಅಂತ ತಲೆ ಕೆಡಿಸಿಕೊಳ್ತಾ ಇದ್ದಾರೇನೋ. ನಾನು ಎಷ್ಟೋ YT channel ನೋಡಿದರೆ ಇಂಥದ್ದೇ ಇರುತ್ತೆ. ಅನ್ನ ಸಾರು, ಇಡ್ಲಿ ವಡೆ, ಚಪಾತಿ ಪಲ್ಯ, ಪೂರಿ ಸಾಗು, ದೋಸೆ, ಶಾವಿಗೆ ತಿನ್ನೋರೇ ಇಲ್ಲ ಅನ್ನಿಸ್ತಿತ್ತು. ದಿನ ನಮಗೋಸ್ಕರ ಏನೇನೋ ಮಾಡಿ ಕೂತ್ರೆ ಉಳಿದವರನ್ನು ನೋಡೋದು ಹೇಗೆ? 2 ಗಂಟೆ ಧ್ಯಾನ, 2 ಗಂಟೆ ಯೋಗಾಸನ, ಅದು ಯೋಗ ಅಂತಾರೆ ಯೋಗಾಸನಕ್ಕೆ. ಯೋಗ ಅಂದರೆ ಬೇರೆಯೇ, ಶಾರ್ಟಾಗಿ ಹೇಳ್ಬೋದು, ಆದರೆ ಗೊತ್ತಿರಬೇಕು ಯೋಗ ಅಂದರೆ ಏನು. ಅದರಲ್ಲಿ 8 ಭಾಗಗಳಿವೆ, ಅಷ್ಟಾಂಗ ಯೋಗ ಅಂತ. ಅದರಲ್ಲಿ ಒಂದು ಈಗ ಎಲ್ಲರೂ ಮ್ಯಾಟ್ ಹಿಡ್ಕೊಂಡು ಹೋಗಿ ಮಾಡೋದು, ಅದಿರಲಿ. ಮತ್ತು ಸೋರೆಕಾಯಿ ಹಾಗಲಕಾಯಿ ಜ್ಯೂಸ್ ಜೊತೆಲೇ ಕುಡಿಬೇಡಿ, ಕಳೆದ ಒಂದು ಸಂಚಿಕೆಯಲ್ಲಿ ಹೇಳಿದ್ದೇನೆ. ಮತ್ತು ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಘನ ಆಹಾರನೇ ಸೇವಿಸಬೇಕು ಅಂತ ಎಷ್ಟೋ ಜನ ಹೇಳ್ತಾರೆ. ಟೀ, ಕಾಫಿ, ಜ್ಯೂಸ್ ಯಾವುದೂ ಸೇವಿಸಬಾರ್ದು ಅಂತ. ಇದು ನಾನು ತಿಳಿದುಕೊಂಡಿರೋ ಆರೋಗ್ಯಶಾಸ್ತ್ರ.
ಹಾಗೆಯೇ ನಮ್ಮ ಪೂರ್ವಜರು ಅಂದರೆ ಅಜ್ಜ ಅಜ್ಜಿ ತಂದೆ ತಾಯಿ ಏನು ಸೇವಿಸ್ತಿದ್ರೋ ಅದನ್ನೇ ಹೆಚ್ಚಾಗಿ ಸೇವಿಸಿದರೆ ನಮ್ಮ ಶರೀರಕ್ಕೆ ಹಿತ. ಉಳಿದದ್ದೆಲ್ಲ ಅಪರೂಪಕ್ಕೆ ಟ್ರೈ ಮಾಡಬಹುದು ಬೇಕಾದರೆ. ಮತ್ತು ನನಗೆ ಬಾರ್ಲಿ ನೀರು ಕುಡಿದರೆ ಗಂಟ್ಲು ನೋವು ಶುರುವಾಗುತ್ತೆ, ಕಡಲೆಕಾಯಿ ತಿಂದರೆ ಮೈಯೆಲ್ಲ ಗುಳ್ಳೆ ಬರುತ್ತೆ, ಪಿತ್ತಕ್ಕೆ ನವೆ ಶುರುವಾಗುತ್ತೆ, ಎಲರ್ಜಿ. ಇದೆಲ್ಲ ಇಷ್ಟ ಇರುವವರು ಮಾಡ್ಬೋದು. ಆದರೆ ಎಲ್ಲ ಒಬ್ಬರೇ ಮೇಷ್ಟ್ರತ್ರ ಹೋಗಿ ಪಾಠ ಕಲಿತಂತೆ ಬೆಳಗ್ಗೆ ಬಿಸಿನೀರಿಗೆ ಲಿಂಬೆಹಣ್ಣು ಹನಿ. ಯಪ್ಪ, ನಾನು ಕೇಳಿದ ಪ್ರಕಾರ ಬಿಸಿನೀರಿಗೆ ಲಿಂಬೆಹಣ್ಣು ಹನಿ ಹಾಕಬಾರ್ದು, ಬೋನ್ ಕರಗುತ್ತೆ ಅಂತ ಹೇಳ್ತಾರೆ. ಆದರೂ ತಿಂಡಿ ತಿಂದೇ ಏನಾದರೂ ಕುಡಿಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈಗ ನಾನು ತಿಂಡಿ ತಿಂದಾದ ಮೇಲೆ ಟೀ ಕುಡಿತೀನಿ. ಮತ್ತು ಎಲ್ಲ ನಾರ್ಮಲ್ ಮನುಷ್ಯರ ಆಹಾರ, ಯಾವುದೇ ಗುರುಕುಲದ ROUTINE ಇಲ್ಲ. ಅನ್ನ ಸಾರು ಎರಡು ಹೊತ್ತು, ಮುದ್ದೆ ಇಷ್ಟ, ಆದರೆ ತಿಂದ ಮೇಲೆ ಕಷ್ಟ, ಸೈನಸ್ ಬರುತ್ತೆ ನನಗೆ. ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ, ಇಂಥ ಸೆನ್ಸಿಟಿವ್ ಮನುಷ್ಯಳು ನಾನು. ಮತ್ತು ನಿದ್ದೆ ವಿಷಯ, ಈಗ ಈ ಯೂಟ್ಯೂಬ್ ಬಾಸ್ನಿಂದ 2 ಗಂಟೆ ತನಕ ಕೆಲವೊಮ್ಮೆ ನಿದ್ದೆ ಇಲ್ಲ. ಮತ್ತು 3 ಗಂಟೆಗೆ ಎದ್ದು ಏನು ಮೆಡಿಟೇಷನ್ ಮಾಡಲಿ? ಆದರೂ ಕೆಲವೊಮ್ಮೆ 3 ಗಂಟೆ ತನಕ ಎದ್ದಿದ್ರೆ ಮೆಡಿಟೇಷನ್ ಮಾಡಿ ಮಲಗಿಬಿಡ್ತೇನೆ. ರಾಧೆ ರಾಧೆ. ಹೀಗಿದೆ ನಮ್ಮ ಪರಿಸ್ಥಿತಿ. ಏನು ರುಟೀನೋ ಏನು ಪರಿಸ್ಥಿತಿನೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸುಮ್ಮನೆ ಒಂದು ಚೇಂಜ್ ಇರಲಿ ಅಂತ ನಿಮಗೆಲ್ಲ ನಗಿಸೋಣ ಅಂತ ಒಂದು ಸ್ವಲ್ಪ ಮಾತಾಡಿದೆ. ಬೇಜಾರಾದರೆ ಕ್ಷಮಿಸಿ. ಇಷ್ಟೊತ್ತು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಆದರೂ ಒಂದು ಮಾತು, ಯಾರೋ ಮಾಡ್ತಾರೆ ಅಂತ ನಾವು ಮಾಡಿ ನಮಗೆ ಒಗ್ಗುತ್ತೋ ಇಲ್ವೋ ನೋಡಿಕೊಂಡು ಅವರು ಮಾಡಿ ಬದುಕಿದ್ದಾರಾ, ಆರೋಗ್ಯವಾಗಿ ಗಟ್ಟಿಮುಟ್ಟಾಗಿದ್ದಾರಾ ಅಂತ ತಿಳಿಯಲು ಸ್ವಲ್ಪ ಸುಮಾರು ವರ್ಷವಾದರೂ ಬೇಕು. ಮತ್ತೆ ಕೆಲವರು ಹೇಳೋದೊಂದು ಮಾಡೋದೊಂದು. ಈಗಾಗಲೇ ಒಬ್ಬರು ಭಾಗವತ ಕಥಾವಾಚಕಿ ಭಕ್ತಿ ಭಾವ ಪರವಶೇ ಧರ್ಮ ಅಂತ ಹೇಳಿ ದಾನ ಮಾಡಿ, ದುಡ್ಡು ಯಾಕೆ, ಭಕ್ತಿ ಮಾಡಿ ಅಂತೆಲ್ಲ ಹೇಳಿ ಐಷಾರಾಮಿ ಜೀವನ ನಡೆಸ್ತಿರೋದು ಅಂತ ಹಲವಾರು ಉದಾಹರಣೆಗಳು ಕೂಡ ಇವೆ. ಕಾಣೋದೊಂದು, ನಿಜವಾಗಿರೋದೇ ಬೇರೆ, ತೋರಿಸೋದೊಂದು, ಅವರ ಜೀವನವೇ ಬೇರೆ ಇರುತ್ತೆ. ಇದೇ ರೀತಿ ಎಲ್ಲರ ಜೀವನ ಕೂಡ ಫಾಲೋ ಮಾಡುವಾಗ ನೋಡಿಕೊಂಡು ಅವರ ಪ್ರೊಫೆಷನ್ ಬೇರೆ, ಲೈಫ್ ಬೇರೆ. ಮೊದಲು ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಇತ್ತು. ಹೊಟ್ಟೆಪಾಡಿಗೆ ಎರಡು ಹೊತ್ತು ಗಂಜಿಗೋ ಅಂಬ್ಲಿಗೋ ಏನೋ ಮಾಡ್ತಿದ್ರು. ಈಗ ಕಾರು, ಬಂಗ್ಲೆ, ಫಾರಿನ್ ಟ್ರಿಪ್ಗೋಸ್ಕರ, ಐಷಾರಾಮಿ ಜೀವನಕ್ಕೋಸ್ಕರ ಒಂದೊಂದು ಹೆಸರಲ್ಲಿ ಒಂದೊಂದು ಬರ್ತಾವೆ. ಧರ್ಮದ ಹೆಸರಲ್ಲಿ, ಆರೋಗ್ಯದ ಹೆಸರಲ್ಲಿ, ಜೀವನವನ್ನು ರೂಪಿಸಿಕೊಡುವ ಹೆಸರಲ್ಲಿ, ಉದ್ಯೋಗ ಕೊಡಿಸುವ ಹೆಸರಲ್ಲಿ, ಮದುವೆ ಮಾಡಿಸುವ ಹೆಸರಲ್ಲಿ ಮೋಸದ ದಂಧೆ ಹೆಚ್ಚುತ್ತವೆ. ಯಾವ ಟ್ರ್ಯಾಪ್ಗೂ ಬೀಳದೆ ನಿಮ್ಮತನವನ್ನು ಉಳಿಸಿ, ನಿಮ್ಮ ಸ್ವಂತ ಬುದ್ಧಿ ಉಪಯೋಗಿಸಿ ಎಚ್ಚರಿಕೆಯಿಂದ ಇರಿ. ಬೈದವೇ, ನನ್ನ ನಿಜವಾದ ROUTINE ನೋಡಲು 10 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಬೇಕು. ರಾಧೇ ರಾಧೆ. ತಮಾಷೆ ಮಾಡಿದೆ. Thank you so much for watching. Hare Krishna.
ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚು ಹೆಚ್ಚಾಗಿ ನಮ್ಮ ವಿಡಿಯೋನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎರಡೆರಡು ಬಾರಿ ಹೇಳಿದೆ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.